ಜೊತೆಗೆ ಇವತ್ತು ನನ್ನ ಅಭ್ಯರ್ಥಿಯಾಗಿ ಲೋಕಸಭೆಗೆ ಈ ಚುನಾವಣೆಗೆ ಇವತ್ತು ಎಲ್ಲರೂ ಕೂಡ Ballari ಜನತೆಯ ಒಂದು ಆಶೀರ್ವಾದ, ಜೊತೆಗೆ ಎಲ್ಲ ನನ್ನ ಒಂದು ಸಹೋದ್ಯೋಗಿಗಳ ಒಂದು ಆಶೀರ್ವಾದದೊಂದಿಗೆ ನನಗೆ ಲೋಕಸಭೆ ಒಂದು ಟಿಕೆಟನ್ನು ಕೊಟ್ಟಿದ್ದಾರೆ. ಅವರಿಗೆ ಕೂಡ ನಾನು ಶುಭಾಶಯಗಳನ್ನು ಕೋರ್ತಾ ಇವತ್ತು ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಈ ಹಿಂದೆ ಮೀಸಲಾತಿ ಬಂದ ಮೇಲೆ 2008ರಲ್ಲಿ ಡಿಲಿಮಿಟೇಷನ್ ಕುಲ್ದೀಪ್ ಸಿಂಗ್ ಆಯೋಗದ ವರದಿ ಮೇರೆಗೆ ನಮ್ಮಲ್ಲಿ 15 ಕ್ಷೇತ್ರಗಳು ST ಕ್ಷೇತ್ರಗಳ ಆಗಿದ್ದು, 36 ಕ್ಷೇತ್ರಗಳು SC ಕ್ಷೇತ್ರಗಳಾಗಿದ್ದು, ಒಟ್ಟಾರೆಯಾಗಿ 51 ಕ್ಷೇತ್ರಗಳು ಇವತ್ತು ವಿಧಾನಸಭಾ ಕ್ಷೇತ್ರಗಳಿದ್ದವು. ಜೊತೆಗೆ MP ಕ್ಷೇತ್ರಗಳು 5 ಕ್ಷೇತ್ರಗಳು ರಾಜ್ಯದಲ್ಲಿ ಮೀಸಲಾತಿ ಆಗಿದ್ದಾವೆ. ಜೊತೆಗೆ 2 ಕ್ಷೇತ್ರಗಳು ST ಮೀಸಲಾತಿ ಆಗಿ ಇವತ್ತು congress ಪಕ್ಷ ಒಂದು ಸಮಪಾಲು ಸಮಬಾಳು ರೀತಿಯಲ್ಲಿ ಇವತ್ತು ನಮಗೆ ರಾಜಕೀಯವಾಗಿ ಸಮ ಒಂದು ನ್ಯಾಯ ಕೊಡ್ತಕ್ಕಂಥ ಮನಮೋಹನ್ ಸಿಂಗ್ ಅವರು UPA ಸರ್ಕಾರ ಇದ್ದಾಗ ಕೊಟ್ಟಿರ್ತಕ್ಕಂಥದ್ದು ನಮಗೆ ಒಂದು ಆಶೀರ್ವಾದದಿಂದ ಇವತ್ತು ಎಲ್ಲರೂ ಕೂಡ ನಾವೇನು ವಿಧಾನಸಭೆ ಜೊತೆಗೆ ಪಾರ್ಲಿಮೆಂಟಿಗೆ ಏನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ವೇದಿಕೆ ಮೂಲಕ ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರಿಗೆ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಇವತ್ತು ಆಶಯಗಳಂತೆ ಒಂದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಆಶಯಗಳಂತೆ ನಾವು ಚುನಾವಣೆಯಲ್ಲಿ ಇವತ್ತು ಸ್ಪರ್ಧಿಸ್ತಾ ಇದ್ದೀವಿ. ಇವತ್ತು ಮುಖ್ಯವಾಗಿ ಪತ್ರಿಕಾಗೋಷ್ಠಿನಲ್ಲಿ ಗಮನಿಸಿದಾಗ ನಮ್ಮ ಭಾಳ ಭಾಳ ಪ್ರೀತಿ ಇದ್ದಂಗೆ ಐತೆ ನಮ್ಮ ಈತಿಗೆ. ಸಂಡೂರಿಗೆ ಒಂದೇ ಸೀಮಿತ ಆಗಿದ್ರು ಅಂತಂತೇಳಿ ಹೇಳಿದ್ರು. ಅವತ್ತು ನಾನು 2008ರಲ್ಲಿ ನಾನು ಕೂಡ 9 ಕ್ಷೇತ್ರಗಳಲ್ಲಿ ಏಕೈಕ ಒಬ್ಬ ಕಾಂಗ್ರೆಸ್ನ ಶಾಸಕನಾಗಿ ನಾನು ಆಯ್ಕೆಯಾದೆ. ಅವತ್ತಿಂದ ಎಲ್ಲ ತಾಲೂಕಿನಲ್ಲೂ ಕೂಡ ನಾನು ನಮ್ಮ ಮುಖ್ಯ ವಿರೋಧ ಪಕ್ಷದ ನಾಯಕರು ಅವರು ಎಲ್ಲ ಬಂದಾಗ ಕೂಡ ನಾನು ಭಾಗವಹಿಸಿ ಎಲ್ಲರೂ ಅಲ್ಲಿಂದ ಎಲ್ಲ ಪರಿಚಯ ಇರ್ತೀವಿ. ಜೊತೆಗೆ ಎಲ್ಲರೂ ಕೂಡ ನಾನು ಜಿಲ್ಲೆನಲ್ಲಿ ಇವತ್ತು ಜಿಲ್ಲೆನಲ್ಲಿ ಶಾಸಕರಾಗಿದ್ದು ಎಲ್ಲರಿಗೂ ಪರಿಚಯ ಇರ್ತೀವಿ. ನಾವೆಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲದೂ ನಾವು ಭಾಗವಹಿಸ್ತೀವಿ. ಇದರಿಂದಾಗಿ ನಾವು ಇದನ್ನೆಲ್ಲ ಗುರುತಿಸಿ ಜೊತೆಗೆ ಈ ಒಂದು ಲೋಕಸಭೆಯಲ್ಲಿ ಸ್ಪರ್ಧಿಸಲಿಕ್ಕೆ ನನಗೆ ಭಾಳ ಖುಷಿ ಆಗ್ತಾ ಇದೆ. ಯಾಕಂದರೆ ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ 20 ಅಂಶಗಳ ಕಾರ್ಯಕ್ರಮದಲ್ಲಿ ಇವತ್ತು ಜವಾಹರ್ಲಾಲ್ ನೆಹರು ಹಿಡ್ಕೊಂಡು ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ಬೋದು, PV Narasimha Rao ಅವರು ಇರ್ಬೋದು, ರಾಜೀವ್ ಗಾಂಧಿ ಅವರು ಇರ್ಬೋದು, ಎಲ್ಲರೂ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿಗಳು ಇವತ್ತೇನು ಆಡಳಿತವನ್ನು ಮಾಡಿದ ಮನಮೋಹನ್ ಸಿಂಗ್ ಅವರ ಮಠ ಅನೇಕ ಕಾರ್ಯಕ್ರಮಗಳು ನಮ್ಮ ಕೇಂದ್ರ ಸರ್ಕಾರ ಅಧಿಕಾರದಲ್ಲಿದ್ದಾಗ ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರು ಅದನ್ನ ಯಥಾವತ್ತಾಗಿ ನುಡಿದಂತೆ ನಡೆದು ಒಂದು ಕೊಟ್ಟಂತ ಒಂದು ಕೊಡುಗೆ ಇವತ್ತು ಭಾರತ ದೇಶದಲ್ಲಿ 50 ವರ್ಷಗಳ ಒಂದು ಇತಿಹಾಸದಲ್ಲಿ ಒಂದು ಇವತ್ತು ಅಚ್ಚಳಿಯದಂಥ ಒಂದು ಕಾರ್ಯಕ್ರಮಗಳು ಕೂಡ ನಮಗೆ ಇವತ್ತು ಭಾರತ ದೇಶದಲ್ಲಿದ್ದಾವೆ. ಜೊತೆಗೆ ನಮ್ಮ ಒಂದು ಕರ್ನಾಟಕದಲ್ಲಿ ಕೂಡ ನಮ್ಮ ಪಕ್ಷದಿಂದ ಏನು ಮುಖ್ಯಮಂತ್ರಿಗಳಾಗಿದ್ದಾರೆ, ಜೊತೆಗೆ ಸಿದ್ದರಾಮಯ್ಯ ಸಾಹೇಬರು 2013ರಿಂದ 18ರ ಮಟ್ಟ, ಜೊತೆಗೆ 23 ಮಟ್ಟ ಎರಡನೇ ಬಾರಿ ಮುಖ್ಯಮಂತ್ರಿಗಳು ಆಗಿ ಏನಾಗಿದಾರಲ್ಲ ಅವರು ನುಡಿದಂತೆ ನಡೆದು ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಕಾರ್ಯಕ್ರಮಗಳನ್ನ ಯಥಾವತ್ತಾಗಿ ಒಂದು ಕೊಟ್ಟಿರ್ತಕ್ಕಂಥದ್ದು ನಮಗೆ ಅಸೆಟ್ ಆಗಿದೆ, ಒಂದು ಆಸ್ತಿ ಆಗಿದೆ. ಆ ಹೆಸರು ಕೂಡ ಇದು ಇವತ್ತು ನಮ್ಮ ರಾಜ್ಯದಲ್ಲಿರೋದ್ರಿಂದ ನಮಗೆ ಇದನ್ನೆಲ್ಲ ಗುರುತಿಸಿ, ನನ್ನ ಅನುಭವವನ್ನು ಗುರುತಿಸಿ ಇವತ್ತು ಎಲ್ಲರೂ ಕೂಡ ಈ ಒಂದು ಬಳ್ಳಾರಿ ಜಿಲ್ಲೆನಲ್ಲಿ ಲೋಕಸಭೆಗೆ ಸ್ಪರ್ಧೆಗೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ, ಜೊತೆಗೆ ಇವತ್ತು ಬಳ್ಳಾರಿ ಜನತೆ ಇವತ್ತೇನು 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆನಲ್ಲಿ ನನ್ನ ಸಂಸದರಾಗಿ ಆಯ್ಕೆ ಮಾಡೋದ್ರಿಂದ ಇವತ್ತೇನು ಕೇಂದ್ರ ಸರ್ಕಾರದಿಂದ ಈ ಹಿಂದೆ ಇಲ್ಲಿ ಕೊಂಡಯ್ಯ ಸಾಹೇಬರು ಕೂಡ ಸಂಸದರಾಗಿದ್ದರು, ಜೊತೆಗೆ ಬಸವರಾಜೇಶ್ವರಿ ಅಮ್ಮರು ಕೂಡ ಇಲ್ಲಿ ಸಂಸದರಾಗಿದ್ದರು, ಜೊತೆಗೆ ಉಗ್ರಪ್ಪನವರು ಕೂಡ ಒಂದು 6 ತಿಂಗಳು ಮಟ್ಟಿಗೆ ಇಲ್ಲಿ ಸಂಸದರಾಗಿ ಒಳ್ಳೆ ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ತಾವೆಲ್ಲ ಗಮನಿಸಿದಿರಿ. ಇಲ್ಲಿ 2004ರಿಂದ 2024ರ ಮಟ್ಟ, ಅಂದರೆ ಕರುಣಾಕರ್ ರೆಡ್ಡಿ ಒಂದು ಹಿಡಿದು ಇವತ್ತು ದೇವೇಂದ್ರಪ್ಪ ಅವ್ರ ಮಠ ಏನು ಸಂಸದರಾಗಿದ್ರು, ಅವರು ಎಷ್ಟರ ಮಟ್ಟಿಗೆ ಒಂದು ಕೇಂದ್ರ ಸರ್ಕಾರದ ಅನುದಾನಗಳನ್ನ ಜೊತೆಗೆ ರಾಜ್ಯ ಸರ್ಕಾರ ಅನುದಾನಗಳನ್ನ ಸಹಯೋಗದೊಂದಿಗೆ ಎಷ್ಟು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದಾರೆ, ಜೊತೆಗೆ ಅವ್ರು ಯಾವ ಮಟ್ಟಿಗೆ ಜನಕ್ಕೆ ಸ್ಪಂದಿಸಿದ್ದಾರೆ ಅಂತೇಳಿ ತಾವು ಕೂಡ ಬೇಕಾದಷ್ಟು ಸರಿ ಬಿಸ್ತರಿಸಿದಿರಿ. ಪ್ರಿಂಟ್ ಮೀಡಿಯಾದಾಗ ಬಂದಿದೆ, ಎಲೆಕ್ಟ್ರಾನಿಕ್ ಮೀಡಿಯಾದಾಗ ಬಂದಿದೆ. ಇವೆಲ್ಲ ಅವರು ಫೇಲ್ಯೂರ್ಸು, ನಮ್ಮದು ಯಶಸ್ಸು. ಇದನ್ನ ನಾವು ಗಮನದಲ್ಲಿ ಇಟ್ಕೊಂಡು ಈ ಸರಿ ಕೂಡ ನಮಗೆ ಒಂದು ಒಳ್ಳೆ ವಾತಾವರಣ ಇದೆ. ನಾವು 5 ಗ್ಯಾರಂಟಿಗಳು ಏನು ಕೊಟ್ಟಿದ್ದೀವಿ, 5 ಗ್ಯಾರಂಟಿಗಳು ಜೊತೆಗೆ ಹಿಂದಿನ 165 ಭರವಸೆಗಳಲ್ಲಿ 158 ಭರವಸೆಗಳನ್ನ ಹಿಂದೆ 13ರಿಂದ 18ರ ಮಟ್ಟ ಕೊಟ್ಟಂಥ ಅನೇಕ ಕಾರ್ಯಕ್ರಮಗಳು ನಮಗೆ ವರವಾಗಿರೋದ್ರಿಂದ ನಾವು ನಾಗೇಂದ್ರ ಅವರು ಜೊತೆಗೆಲ್ಲ ನಾವೆಲ್ಲ ಶಾಸಕರು ಎಲ್ಲ ಹಿರಿಯರು ಇವತ್ತು ಒಟ್ಟಾಗಿ ಈ ಸರಿ ಖಂಡಿತವಾಗ್ಲೂ ನಾವು ಬಳ್ಳಾರಿ ಜಿಲ್ಲೆಯಿಂದ ಕಾಂಗ್ರೆಸ್ಸಿಂದ ನಾನು ಸಂಸತ್ತಿಗೆ ಆಯ್ಕೆ ಮಾಡ್ತಕ್ಕಂಥ ಒಂದು ಆಶೀರ್ವಾದ ಖಂಡಿತವಾಗ್ಲೂ ಆಗುತ್ತೆ. ಮತ್ತೆ ಈ ಹಿಂದೆ 1990ರಲ್ಲಿ ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಅವರು ಏನು ಆಯ್ಕೆಯಾಗಿದ್ರಲ್ಲ, ಅವತ್ತು ನೋಡ್ರಿ ಇವತ್ತು ಪವರ್ ಪ್ಲಾಂಟ್ ಇರ್ಬೋದು, ಸೋನಿಯಾ ಪ್ಯಾಕೇಜ್ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಆ ದಿನಗಳಲ್ಲಿ ಗುರ್ತಿರೋಂಥದ್ದು ಕೆಲಸ ಮಾಡಿರ್ತಕ್ಕಂಥದ್ದು ಮತ್ತೆ ಮರುಕಳಿಸ್ಬೇಕು ಅಂತಂತೇಳಿ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಸಂಸದರಾದಾಗ ಆಯ್ಕೆ ಮಾಡೇ ಮಾಡ್ತಾರೆ. ಈ ಸರಿ ಸಂಸದರಾದಾಗ ಅದನ್ನೇ ಇತಿಹಾಸ ಮರುಕಳಿಸ್ತಕ್ಕಂಥ ಒಂದು ಕೆಲಸ ನಾವು ಪ್ರಾಮಾಣಿಕವಾಗಿ ಎಲ್ಲರೂ ಸೇರಿ ಮಾಡ್ತೇವೆ. ಜೊತೆಗೆ ಬಳ್ಳಾರಿ ಕರ್ನಾಟಕದಲ್ಲಿ ಈ ಸರಿ ಖಂಡಿತವಾಗ್ಲೂ ಬ್ರದರ್ ಹೇಳ್ದಂಗೆ ಒಳ್ಳೆಯ ಮೆಜಾರಿಟಿನಲ್ಲಿ ಭಾಳಷ್ಟು ಸಂಸದರು ನಾವು ಆಯ್ಕೆ ಮಾಡ್ತಾರೆ ಈ ಸರ್ತಿ ಎಲ್ಲರೂ ಕೂಡ.
congress ಪಕ್ಷ ಬಳ್ಳಾರಿ ಜಿಲ್ಲೆಯಲ್ಲಿ ಸುಮಾರು 5ಕ್ಕೆ 5 ಅಭ್ಯರ್ಥಿಗಳ ಅಂದ್ರೆ ನಿರೀಕ್ಷೆ ಏನಿತ್ತು ಅದಕ್ಕಿಂತ ಹೆಚ್ಚಾಗಿ ಜನಗಳು ಆಶೀರ್ವಾದ ಮಾಡಿ ಇವತ್ತು 5 ತಾಲೂಕಿನಲ್ಲಿ 5 ಅಭ್ಯರ್ಥಿಗಳ ಗೆಲ್ಲಿಸುವ ಮೂಲಕ ಒಂದು ಬಳ್ಳಾರಿ congress ಪಕ್ಷದ ಏನು ಇತಿಹಾಸ ಅಂದ್ರೆ ಗಟ್ಟಿತನ ಅಂತ ತೋರಿಸಿದಂತ ಉದಾಹರಣೆ ನಮ್ಮ ಬಳ್ಳಾರಿ ಜಿಲ್ಲೆಗೆ ಅಂತ ನಾನು ಭಾವಿಸ್ತೀನಿ. ತಮ್ಗೆ ಹೇಳೋದಷ್ಟೇ, ಇವತ್ತು ಬಿಜೆಪಿ ಅವರು ಸುಳ್ಳನ್ನೇ 100 ಸತಿ ಹೇಳಿ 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 100 ಸತಿ ಹೇಳಿದ್ಮೇಲೆ ಅದೇ ಸತ್ಯ ಅಂತ ನಂಬಂತ ದಿನಗಳ ತಮ್ಗೆ ಹೇಳೋದಷ್ಟೇ. ಇವತ್ತು ಇಡೀ ರಾಜ್ಯ ಮತ್ತು ದೇಶದಲ್ಲಿ ಇವತ್ತು ಆ್ಯಕ್ಟರ್ ಮತ್ತೆ ವರ್ಕರ್ ಅಂದರೆ ಆ್ಯಕ್ಟರ್ಗಳು ಬಣ್ಣ ಹಚ್ಕೊಂಡು ಭಾಳಷ್ಟು ಜನಗಳನ್ನ ಮನೋರಂಜನೆ ನೀಡ್ಬೋದು, ಒಂದು ಒಳ್ಳೆಯ ಸಂದೇಶ ಕೊಡ್ಬೋದು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ. ವರ್ಕರ್ ಅಂದರೆ ಇಡೀ ರಾಜ್ಯದಲ್ಲಿ ಇವತ್ತು ರೈತರಿರಲಿ, ದೀನ ದಲಿತರಿರಲಿ, ಅದೇ ರೀತಿ ಹಿಂದುಳಿದವರಿರಲಿ, ಇವರಿಗೆಲ್ಲ ಕೆಲಸ ಮಾಡೋಂಥ ನಿಟ್ಟಿನಲ್ಲಿ ಇವತ್ತು ವರ್ಕರ್ ಕೆಲಸ ಮಾಡ್ಬೋದು. ಅಂದರೆ ಆ್ಯಕ್ಟರ್ ಅಂದರೆ ಈ ನಮ್ಮ ಬಿಜೆಪಿ ಅವರು ಯಾವ ಯಾವ ರೀತಿ ಡ್ರಾಮಾ ಮಾಡಬೇಕು, ಯಾವ ಯಾವ ರೀತಿಗಳಲ್ಲಿ ಜನಗಳಿಗೆ ಮೋಸ ಮಾಡಬೇಕು, ಯಾವ ಯಾವ ರೀತಿಯಲ್ಲಿ ಈ ಬಿಜೆಪಿ ಅವರು ಜನಗಳನ್ನ ನಂಬಿಸಿ ವೋಟ್ ಹಾಕ್ಸಲು ಸುಮಾರು 10 ವರ್ಷ ಅಧಿಕಾರ ಅನುಭವಿಸಿದ್ದಾರೆ. ಅಂದ್ರೆ ಆಕ್ಟರ್ ರೀತಿಯಲ್ಲಿ ಬಿಜೆಪಿ, ವರ್ಕರ್ ರೀತಿಯಲ್ಲಿ ಕಾಂಗ್ರೆಸ್. ಕಾಂಗ್ರೆಸ್ ಇವತ್ತು ನಿಜವಾಗಿ ನಾವು 5 ಜನ ಶಾಸಕರಿದ್ದೀವಿ. ಯಾವತ್ತೂ ಕೂಡ ಕ್ಷೇತ್ರ ಬಿಟ್ಟು ಯಾವತ್ತೂ ಕೂಡ ನಾವು ಹೋಗೋದಿಲ್ಲ ಬಹಳಷ್ಟು. ಯಾಕಂದ್ರೆ ಸಚಿವರು ಮತ್ತೆ ಕೆಲವೊಂದು ಅವರಿಗೆ ಜವಾಬ್ದಾರಿಗಳು ಇರ್ತಾವ. ಇವತ್ತು ನಾವು ಎಷ್ಟು ಜನ ಶಾಸಕರು ನಾವು ಗೆದ್ದಿದ್ವಿ. ನಾವು ಪ್ರಾಮಾಣಿಕವಾಗಿ ಇವತ್ತು ಪ್ರತಿ ಕ್ಷೇತ್ರದಲ್ಲಿ ನಿಂತ್ಕೊಂಡು ಕೆಲಸ ಮಾಡೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ತಮ್ಗೆ ಹೇಳೋದಿಷ್ಟೇ, ಇವತ್ತು ಮಾನ್ಯ ಶಾಂತಕ್ಕ ಅವ್ರು ಗೆದ್ರು, ರಾಮುಲಣ್ಣ ಗೆದ್ರು, ದೇವೇಂದ್ರಪ್ಪ ಅವ್ರು ಗೆದ್ರು. ನೀವು ಒಂದ್ ಹಳ್ಳಿಯಲ್ಲಿ ಹೋಗಿ ಕನಿಷ್ಠ 5 ವರ್ಷದಲ್ಲಿ.